ವ್ಯಾಪಾರದ ಉದ್ದೇಶದಿಂದ ನಾವು ಟ್ರೀಟ್ ಮಾಡ್ತಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಡ್ರಗ್ ಅಡಿಕ್ಷನ್ ಅಂದರೆ ಈ ಸಮಾಜದಿಂದ ನಾನು ಹೊರಗೆ ಒಂದು ಡ್ರಗ್ ಅಡಿಕ್ಟ್ ಆದರೆ ಅವ್ರಿಗೆ ಎಷ್ಟು ಕಷ್ಟ ಅಲ್ವಾ? ಸೊ ವಿತೌಟ್ ಪ್ರಿಸ್ಕ್ರಿಪ್ಷನ್ ಸೇಲ್ ಮಾಡ್ತಾರೆ, ಇವನ್ನೆಲ್ಲ ನಾವು ಹೋಗ್ಲಾಡಿಸ್ಬೋದು. ಜಸ್ಟ್ ಒನ್ ಗರ್ಭಪಾತ ನಿಯಂತ್ರಣ ಮಾತ್ರೆಗಳು, ಆ ರೆಸ್ಪಾನ್ಸಿಬಿಲಿಟೀಸ್ನ ಮೀರಿ ಯಾರೂ ನಡ್ಕೋತಾ ಇರಲಿಲ್ಲ. ಬಟ್ ಈಗ ಏನಾಗಿದೆ ಅಂದರೆ, ಇದು ರೆಸ್ಪಾನ್ಸಿಬಿಲಿಟೀಸ್ಗಿಂತ ಹೆಚ್ಚಿಗೆ ಇದು ಒಂದು ವ್ಯಾಪಾರದ ಉದ್ದೇಶದಿಂದ ನಾವು ಟ್ರೀಟ್ ಮಾಡ್ತಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಔಷಧ ಅನ್ನೋದು ಯಾವುದಂತಂದರೆ ಒಂದು ಕೆಮಿಕಲ್ ಅದು. ಈಗ ನಮಗೆ ಆಗಲಿ ಒಂದು ಕೆಮಿಕಲ್ನ ಕೊಟ್ಟು ನಾವು ಬಳಸ್ತಾ ಇರೋದು ಅಲೋಪತಿಕ್ ಔಷಧಿಗಳಾಗಿರೋದ್ರಿಂದ ಇದು ಕೆಮಿಕಲ್ ಅಂತಲೇ ನಾನು ಹೇಳ್ತೀನಿ. ಯಾರೇ ಒಂದು ಒಂದು ಕೆಮಿಕಲ್ನ ಕೊಟ್ಟು ಇದನ್ನು ನೀವು ನುಂಗಿ ಅಥವಾ ಇದನ್ನು ಸೇವಿಸಿ ಅಂತ ಹೇಳಿದ್ರೆ ಯಾರಾದರೂ ಸೇವಿಸ್ತೀವ ನಾವು? We will question it. ಇದ್ರೇನಾರು ಏನಾರು ಆಗಬಹುದಾ ನಮಗೆ, ನಾವ್ಯಾಕೆ ತಿನ್ನಬೇಕು ಅಂತೇಳಿ. ಸೊ ಬಟ್ ಆದ್ರೂ ನಿಮ್ಮ ಅಂಗಡಿಗೆ ಬಂದು ನಿಮ್ಮನ್ನು ನಂಬಿ ಕೆಲವೊಂದು ಔಷಧಗಳನ್ನು ವಿತೌಟ್ ವ್ಯಾಲಿಡ್ ಪ್ರಿಸ್ಕ್ರಿಪ್ಷನ್ ಇಲ್ದಲೂ ಕೊಡುವಂಥ ಔಷಧಗಳನ್ನು ನೀವು ಕೊಟ್ಟಿದ್ದೀರಾ ಅಂತ ನಂಬಿಕೆ ಮೇಲೆ ಸಾರ್ವಜನಿಕರು ಸೇವಿಸ್ತಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಕಾನೂನಿನ ಒಳಗಡೆ ಸೇರ್ಪಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ದಲೆ ನಮ್ಮಿಂದನೂ ಕೆಲವೊಂದು ತಪ್ಪಾಗ್ತಾ ಇರ್ತವೆ. ಈ ತಪ್ಪು ಅನ್ನೋದು ಎಲ್ಲರೂ ಮಾಡೋದಂಥದ್ದೇನೆ. ಯಾವಾಗ ತಪ್ಪು ಮಾಡ್ತಿದ್ದೀವಿ ಅಂತ ಗೊತ್ತಾಗೋದಂದರೆ, ಈ ರೀತಿ ಮಾಡಬಾರ್ದಾಗಿತ್ತು, ಇದನ್ನು ಮಾಡಬೇಕಾಗಿರೋದು ಹೀಗೆ ಅಂತ ನಾವು ತಿಳ್ಕೊಂಡಾಗ ನಮ್ಮಿಂದ ಆಗೋ ತಪ್ಪುಗಳನ್ನು ನಾವು ಕಡಿಮೆ ಮಾಡ್ಬೋದು. ಈಗಾಗಲೇ ನಿಮಗೆಲ್ಲ ಹಿಂದೆನೂ ಎನ್ ಡಿ ಪಿ ಎಸ್ ಬಗ್ಗೆ ತುಂಬಾ ಕಾರ್ಯ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಿದ್ದೀವಿ. ಏನಂದರೆ ಇವಾಗ ನಮ್ಮನೆಯಲ್ಲೇ ಇರ್ಬೋದು, ಪರಿಸ್ಥಿತಿಗಳು ಒಂದೇ ಥರ ಇರೋದಿಲ್ಲ, ಹೌದಲ್ವಾ? ಒಬ್ಬರ ಮನೆಯಲ್ಲಿ ಖುಷಿ ಇರುತ್ತೆ, ಒಬ್ರ ಮನೇಲಿ ದುಃಖ ದುಃಖ ಇರುತ್ತೆ, ಒಬ್ಬರು ಡಿಪ್ರೆಸ್ಡ್ ಇರ್ತಾರೆ, ಒಬ್ಬರು ತುಂಬ ಖುಷಿಯಾಗಿರ್ತಾರೆ. ಸೊ ಇಂಥ ಸಂದರ್ಭಗಳಲ್ಲಿ ಮನುಷ್ಯ ಅನ್ನೋದು ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಅನ್ನೋದು ವೆರಿ ನ್ಯಾಚುರಲ್. ನನಗೆ ಖುಷಿಯಾದಾಗ ನಿಮ್ಮ ಹತ್ರ ಹೇಳ್ಕೊತೀನಿ, ನಿಮಗೆ ನಿಮಗೆ ಖುಷಿಯಾದಾಗ ನನ್ನ ಹತ್ರ ಹೇಳ್ಕೊಂಡಾಗ ಅದು ಅಲ್ಲಿಗೆ ಒಂದು ಹಂಚಿಕೆ ಆಗುತ್ತೆ. ಆದರೆ ಆ ಪರಿಸ್ಥಿತಿ ಇಲ್ಲದೇ ಇರುವಂಥ ಸಂದರ್ಭ ಬಂದಾಗ ಕೆಲವೊಂದು ಯಂಗ್ಸ್ಟರ್ಸ್ ಏನು ಮಾಡ್ತಾರೆ, ಅವರು ಒಬ್ಬರೇ ಆಗ್ತಾರೆ ಫಸ್ಟು. ಒಬ್ಬರೇ ಆಗಿ ನಂತರ ಏನು ಮಾಡ್ತಾರೆ, ಡ್ರಗ್ ಅಡಿಕ್ಷನ್ ಅಂದರೆ ಈ ಸಮಾಜದಿಂದ ನಾನು ಹೊರಗೆ ಹೋಗಬೇಕು, I just want to withdraw myself, ನಾನು ಇಲ್ಲಿಂದ ಈ ಸಮಸ್ಯೆಗಳಿಂದ ನಾನು ಹೊರಗೆ ಹೋಗಬೇಕು ಅನ್ನೋದ್ರಿಂದ ತಮ್ಮನ್ನು ತಾವು ಒಂದು ಸಪ್ರೇಟ್ ಸರ್ಜಸ್ ಅವ್ರದ್ದೇ ಒಂದು ಸಪ್ರೇಟ್ ಲೋಕ ಒಂದು ಮಾಡ್ಕೊಂಡ್ಬಿಡ್ತಾರೆ ಅವರು. They will not be a normal person. So ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಏನಂದರೆ ಆ್ಯಸ್ ಎ ರೆಸ್ಪಾನ್ಸಿಬಿಲಿಟಿ, ನಾನು ಹಿಂದೆ ಹೇಳ್ದಂಗೆ service is our my motto ಅಂತ. ನಿಮ್ಮ ಹತ್ರ ಬಂದಾಗ ಆ ಹುಡುಗ, ಒಬ್ಬ ಹುಡುಗ ಇರ್ಬೋದು, ಅವನೇ ಪ್ರಿಸ್ಕ್ರಿಪ್ಷನ್ ಸಹಿತ ಬಂದಿರ್ಬೋದು ಅಥವಾ ವಿತೌಟ್ ಪ್ರಿಸ್ಕ್ರಿಪ್ಷನ್ ಸಹಿತ ಬಂದಿರ್ಬೋದು. ನಿಮ್ಮಲ್ಲಿ ಹ್ಯಾಬಿಟ್ ಫಾರ್ಮಿಂಗ್ ಡ್ರಗ್ಸ್ ಯಾವುವು ಅಂತೇಳಿ ಈಗಾಗಲೇ ನಿಮಗೆಲ್ಲ ನಾಲೆಡ್ಜ್ ಇದೆ, ಇದೆಯಾ ಇಲ್ವಾ ಸರ್? ಸೊ ಆ ಆ ಅದ್ರ ಬಗ್ಗೆ ತಮ್ಗೆ ತಿಳಿದಿದ್ದನ್ನು ಸಹ ಒಬ್ಬ ವ್ಯಕ್ತಿ ಆ ಥರ ಆ ಥರ ಔಷಧಗಳನ್ನು ನಿಮ್ಮ ಹತ್ರ ಕೇಳ್ಕೊಂಡು ಬರ್ತಿದ್ದಾನೆ ಅಂದರೆ ಫಸ್ಟು ನಿಮ್ಮ ಕೆಲಸ ಏನು? ನೀವು ಆಸ್ ಅ ವ್ಯಾಪಾರಿ ಮಾರಬೇಕಾ ಅಥವಾ ಏನಕ್ಕಪ್ಪ ಈ ಥರ ಎಲ್ಲ ಇದನ್ನೆಲ್ಲ ತಗೋತಿದ್ಯಾ ಅಂತ ಕೇಳುವಂಥ ಒಂದು ವ್ಯವಧಾನ ಇರಬೇಕಾ ಇಲ್ವಾ? ಸೊ ಅದೇ ರೀತಿ ನೀವು ಏನಕ್ಕೋಸ್ಕರ ಇದನ್ನು ತಗೋತಾ ಇದ್ದಾರೆ, what is is problem, ಅಥವಾ ನಿಮಗೆ ಆ ವ್ಯಕ್ತಿ ಅಥವಾ ಆ ಮಗು ಏನಾದರೂ ನಿಮಗೆ ಗೊತ್ತಿದ್ದರೆ, ಮನ್ ಮಕ್ಕಳೇ ಅಂತಲ್ಲ, ಈವನ್ ಅಡಲ್ಟ್ ಕೂಡ ಡ್ರಗ್ ಅಡಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಏನಂದರೆ ಇವಾಗ ಒಂದು ಫ್ಯಾಮಿಲಿನ ನಡೆಸಬೇಕಾಗಿರೋ ಅಂಥವ್ರು ಒಂದು ಡ್ರಗ್ ಅಡಿಕ್ಟ್ ಆದರೆ ಅವ್ರಿಗೆ ಎಷ್ಟು ಕಷ್ಟ ಅಲ್ವಾ? ಸೊ ಈ ರೀತಿ ನಾವು ಯೋಚನೆ ಮಾಡಿ ನಾವು ಯಾವಾಗ ಒಂದು ಸೆಲ್ಫ್ ಒಂದು ನಾವು ಸಮಾಜ ಒಳ್ಳೆ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ನಮ್ಮಲ್ಲಿ ಅನ್ನಿಸುತ್ತೋ ಅವತ್ತು ಈ ನಮ್ಮಲ್ಲಿ ಏನು ನಿಂದನೆ ಇದೆ, ಮೆಡಿಕಲ್ ಶಾಪ್ನವರು ಹ್ಯಾಬಿಟ್ ಫಾರ್ಮಿಂಗ್ ಡ್ರಗ್ಸ್ನ ಮಾರ್ತಾರೆ, ವಿತೌಟ್ ಪ್ರಿಸ್ಕ್ರಿಪ್ಷನ್ ಸೇಲ್ ಮಾಡ್ತಾರೆ, ಇವನ್ನೆಲ್ಲ ನಾವು ಹೋಗ್ಲಾಡಿಸ್ಬೋದು. ಜಸ್ಟ್ ಒನ್ ಸೆಕೆಂಡ್ ಥಾಟ್ ಅಷ್ಟೇ ನಿಮಗೆ, ಈ ಔಷಧಿ ಈ ಪರ್ಟಿಕ್ಯುಲರ್ ಪರ್ಸನ್ಗೆ ಅವಶ್ಯಕತೆ ಇದೆಯಾ ಇಲ್ವಾ ಅದನ್ನು ಜಡ್ಜ್ ಮಾಡೋದಕ್ಕೆ ನಿಮಗೆ I think all are ಎಲ್ಲರೂ ಮಾಡಬಹುದು ಅನ್ಸುತ್ತೆ ಅದನ್ನು. ಅಂದ ಮತ್ತು ಅದಕ್ಕೇನು ದೊಡ್ಡ ಇದೇನು ಮಾಡಬೇಕಾಗಿಲ್ಲ ನೀವು. ಜಸ್ಟ್ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಯಾವ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಏನಕ್ಕೆ ಇದನ್ನು ತಗೋತಾ ಇದೆಯಾ ಅಂತ ಒಂದು ಎರಡು ಮೂರು ಕ್ವೆಶನ್ ಕೇಳಿದ್ರೆ ವೆದರ್ ಅವ್ನು ನಿಜವಾಗ್ಲೂ ಅವಶ್ಯಕತೆ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಇವಾಗ ಲೇಟೆಸ್ಟಲ್ಲಿ ಹೇಳ್ಬೇಕಂತಂದರೆ ಎನ್ ಡಿ ಪಿ ಎಸ್ ಎಲ್ಲ ಈಗಾಗಲೇ ನಿಮ್ಗೆ ಸಾಕಷ್ಟು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಇವತ್ತು ನಾವು ಲೇಟೆಸ್ಟಾಗಿ ಹೇಳ್ಬೇಕಂತಂದರೆ ಈ ಗರ್ಭಪಾತ ನಿಯಂತ್ರಣ ಮಾತ್ರೆಗಳು, ಸೊ ಇದು ತುಂಬಾ ಕಿಟ್ಸ್ ಅಂತ ಬರುತ್ತೆ. ಇದರಲ್ಲಿ ಏನಾಗುತ್ತೆ, ಔಷಧ ಮತ್ತು ಕಾಂತಿವರ್ಧಕ ಅಧಿನಿಯಮದಲ್ಲಿ ಓರಲ್ ಕಾಂಟ್ರಾಸೆಪ್ಟಿವ್ಸ್ ಅಂತ ಬರ್ತವೆ. ಈ ಓರಲ್ ಕಾಂಟ್ರಾಸೆಪ್ಟಿವ್ಸಲ್ಲಿ ಬರುವಂಥ ಐಟಮ್ಸಿಗೆ ಪ್ರಿಸ್ಕ್ರಿಪ್ಷನ್ ಬೇಕಾಗಿಲ್ಲ, it is exempted from prescription. Whereas ಈ ಕಿಟ್ ಅಂತ ಬರುತ್ತೆ ನೋಡಿ, ನಿಮಗೆಲ್ಲ ಗೊತ್ತಿರ್ಬೋದು, ಅನ್ವಾಂಟೆಡ್ ಕಿಟ್ ಇರ್ಬೋದು, ಮಿಫಿ ಕಿಟ್ ಇರ್ಬೋದು, ಎಷ್ಟೊಂದು ಇದ್ದಾವೆ, ತುಂಬ ಬ್ರ್ಯಾಂಡ್ಸ್ ಇದ್ದಾವೆ. ಈ ಕಿಟ್ಸ್ ಅಂತ ಅನ್ನೋದನ್ನ ನೀವು ಸೇಲ್ ಮಾಡಬೇಕಾದ್ರೆ ನೀವು ಅದನ್ನು ಸೇಲ್ ಮಾಡಬಹುದಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಯಾರು ನೀವು ನಿಮ್ಮಲ್ಲಿ ಯಾರು ಒಂದು ಇಬ್ಬರು ಮೂವರು ಹೇಳ್ಬೋದಾ? ಎಮ್ ಟಿ ಪಿ ಕಿಟ್ಸ್ ಬಗ್ಗೆ ಮಾಡಬಹುದಾ ಮಾಡಬಾರ್ದಾ?
ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು. ಒಂದು ವೇಳೆ ಮಾರಾಟ ಮಾಡೋದಿದ್ರೆ ಹೇಗೆ ಮಾರಾಟ ಮಾಡಬೇಕು?
ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನೋಡ್ಕೋಬೇಕು, ಅವ್ರು ಕೇಳಿಬಿಟ್ಟು
ಬಿಲ್ ಬಿಲ್ ಹಾಕ್ಬೇಕು.
ಹಾಂ ಹಾಂ ಆಮೇಲೆ
ಬಿಲ್ ಹಾಕ್ಬಿಟ್ಟು ಡೀಟೇಲ್ ತಗೋಬೇಕು ಮೇಡಮ್, ಅವ್ರು ಕೇಳಬೇಕು
ಹ್ಞೂ
ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ನು ಪ್ರಿಸರ್ವ್ ಮಾಡಬೇಕು.
ಏನಕ್ಕೆ ತಗೊಂಡೆಲ್ಲ, ಯಾವ ಡಾಕ್ಟ್ರು ಏನು.
ಹ್ಞೂ
ಪೇಷಂಟ್ ಅಡ್ರೆಸ್ಸು, ನೇಮು, tablet, phone number ಎಲ್ಲ.
ಈಗ ಒಬ್ಬರು ಡಾಕ್ಟ್ರು ಹೇಳಿದ್ರು ವಿತ್ ಪ್ರಿಸ್ಕ್ರಿಪ್ಷನ್ ನೀವು ಸೇಲ್ ಮಾಡಬೇಕಂತೇಳಿ.
ಹ್ಞೂ
I am a doctor, ನಾನೊಂದು ಪ್ರಿಸ್ಕ್ರಿಪ್ಷನ್ ಬರೀತೀನಿ ಅನ್ವಾಂಟೆಡ್ ಕಿಟ್ ಅಂತೇಳಿ. ಸೊ ನೀವು ಅದನ್ನು ಡಿಸ್ಪೆನ್ಸ್ ಮಾಡಬೇಕಾ ಮಾಡಬಾರ್ದಾ? ಮಾಡಬೇಕಾ ಮಾಡಬಾರ್ದಾ ಸರ್?
ಮೇಡಮ್, ಗೈನಿಕಾಲಜಿಸ್ಟ್ ಬಂದಿದ್ರೆ ಬರೆದಿದ್ರೆ ಅವ್ರದ್ದು ಫುಲ್ ಡೀಟೇಲ್ ಎಲ್ಲ ಇದ್ದರೆ ಅವಾಗ ಮಾಡ್ಬೋದು ಮೇಡಮ್.
ಹಾಂ ಹಾಂ
ಅಡ್ರೆಸ್ ಎಲ್ಲ.
ಸೊ ಇದ್ರ ಬಗ್ಗೆ ನಿಮಗೂ ಡೌಟ್ ಇದೆ, ಮಾಡಬೇಕಾ ಮಾಡಬಾರ್ದಾ ಅಂತೇಳಿ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ನಾವು ಮಾಡ್ತಿರೋ ತಪ್ಪುಗಳು ಕಡಿಮೆ ಆಗ್ತವೆ.
ಹಾಂ,
ಈಗಾಗಲೇ ಹೇಳ್ದಂಗೆ ಎಮ್ ಟಿ ಪಿ ಆ್ಯಕ್ಟ್ ಅಂತ ಅಂದ್ಬಿಟ್ಟು ಒಂದಿದೆ, Medical Termination of Pregnancy Act ಅಂತ ಅಂದ್ಬಿಟ್ಟು ಒಂದು ಆ್ಯಕ್ಟ್ ಇದೆ. ಇದು ನೈನ್ಟೀನ್ ಸೆವೆಂಟಿ ಒನ್ನಲ್ಲೇ ಜಾರಿಗೆ ಬಂದಿದೆ. ಅದಕ್ಕೆ ಲೇಟೆಸ್ಟಾಗಿ ಈಗ ಸಾಮಾಜಿಕ ಬದಲಾವಣೆಗಳಿಗನುಸಾರವಾಗಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಈ ಆ್ಯಕ್ಟ್ನ ಅಮೆಂಡ್ ಮಾಡಿದ್ದಾರೆ. ಈ ಆ್ಯಕ್ಟಲ್ಲಿ ಅಮೆಂಡ್ ಮಾಡಿರೋದು ಏನಂತಂದರೆ, ಮೊದಲನೇದಾಗಿ ಯಾರು ಅಬಾರ್ಷನ್ ಮಾಡಿಸ್ಕೊ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಮಾಡಿಸ್ಕೊಳ್ಳೋದಕ್ಕೆ ಅರ್ಹರಿರ್ತಾರೆ ಅಂತ ಅಂದ್ಬಿಟ್ಟು ಆ್ಯಕ್ಟು ಪ್ರಿಸ್ಕ್ರೈಬ್ ಮಾಡ್ತಾರೆ. ಯಾರು ಒಂದು ಒಂದು ಹೆಣ್ಣಿಗೆ ಮೆಂಟಲಿ ಅಥವಾ physically she she cannot carry that pregnancy ಆದರೆ ಅಂಥವರಿಗೆ medical termination of pregnancy allowed ಇದೆ. ಆಮೇಲೆ ಹುಟ್ಟುವಂಥ ಮಗುಗೆ ಮೆಂಟಲ್ ಅಥವಾ ಫಿಸಿಕಲ್ ಇಶ್ಯೂಸ್ ಏನಾದರೂ ಇದ್ದರೆ ಅಂಥ ಮಗುನ ಅಬಾರ್ಟ್ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇರುತ್ತೆ. ಇದು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೂ ಸಹ ಅದೇ ಆ್ಯಕ್ಟಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಏನು, ಮೊದಲನೇದಾಗಿ ಈ ಗರ್ಭಪಾತ ಮಾಡಬೇಕಂತಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷ್ನರ್ ಆಗಿರಬೇಕು. ಅವರು ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ರೂಲ್ಸಲ್ಲಿ ಏನು ಪ್ರಿಸ್ಕ್ರೈಬ್ ಆಗಿದೆ ಆ ಕ್ವಾಲಿಫಿಕೇಷನಲ್ಲಿ ಪ್ರಿಸ್ಕ್ರೈಬ್ ಆಗಿರೋ ಕ್ವಾಲಿಫಿಕೇಷನ್ ಹೊಂದಿದರೆ ಮಾತ್ರ ಅವರು ಗರ್ಭಪಾತನ ಮಾಡಬಹುದು. ಯಾರಿಗೆ ಮಾಡಬಹುದು? ಒಂಬತ್ತು ವಾರಗಳು ಒಂಬತ್ತು ವಾರಗಳು ದಾಟದೇ ಇರುವಂಥ ಮಹಿಳೆಯರಿಗೆ ಮಾಡಬಹುದು. ಈ ಹಿಂದೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಓನ್ಲಿ ವಿವಾಹಿತ ಮಹಿಳೆಯರಿಗೆ ಮಾತ್ರ ಗರ್ಭಪಾತ ಮಾಡ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇತ್ತು. Two thousand twenty one rules ಪ್ರಕಾರ ಎನಿ ಮಹಿಳೆ, ಯಾವುದೇ ಮಹಿಳೆ ಆಗಿರ್ಬೋದು, ಅವ್ರಿಗೆ ಮದುವೆ ಆಗಿರಲಿ ಆಗಿಲ್ಲದೆ ಇರಲಿ, she is eligible to go for abortion if she feels that ಅವ್ರ ಮೆಂಟಲ್ ಹೆಲ್ತಿಗೆ, ಅವ್ರ ಫಿಸಿಕಲ್ ಹೆಲ್ತಿಗೆ ನನಗೆ ಮಗು ಬೇಡ ಅಂದ್ಕೊಂಡಾಗ she can go for abortion. So ಈ ರೀತಿ ಇದೆ. ಅದಾದ ನಂತರ ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಎಲ್ಲ ಕ್ಲಿನಿಕ್ಸಲ್ಲೂ ಮಾಡೋ ಹಾಗಿಲ್ಲ. Only a particular doctor in a registered place ಅಲ್ಲಿ ಮಾತ್ರ ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿನ ಮಾಡಬೇಕಾಗತ್ತೆ. ಸೊ ಇಂಥ ಔಷಧಗಳನ್ನು ನಿಮ್ಮ ಹತ್ರ ಯಾರೋ ಡಾಕ್ಟ್ರು ಬರೆದಿದ್ದಾರೆ ಅಂತೇಳಿ ನೀವು ಸೇಲ್ ಮಾಡೋದು ತಪ್ಪಾ ಸರಿನಾ?
ತಪ್ಪು.
ಸೊ ಹಾಗಾಗಿ ನೀವು ಒಂದು ಪ್ರಿಸ್ಕ್ರಿಪ್ಷನ್ ಬಂದ ಕೂಡಲೇ whether that doctor is certified or not ಅಂತ ತಿಳ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಇದೆ. ಅದನ್ನು ಹೇಗೆ ಮಾಡಬೇಕು? ನಿಮ್ಮ ವಿಸಿನಿಟಿನಲ್ಲಿ ನಿಮಗೆ ಗೊತ್ತಿರುತ್ತಲ್ಲ, ಪ್ರಿಸ್ಕ್ರಿಪ್ಷನ್ ಬರುತ್ತಲ್ಲ, ಆ ಡಾಕ್ಟರ್ಸ್ ಹತ್ರ ಹೋಗಿ ವಿಚಾರಿಸಿ, ಮೇಡಮ್ ನಿಮ್ಮದು ಸೆಂಟರು ರಿಜಿಸ್ಟರ್ಡಾ ಅಲ್ವಾ, ನೀವು ಪ್ರಿಸ್ಕ್ರೈಬ್ ಮಾಡಬಹುದಾ ಅಲ್ವಾ. ಅದನ್ನು ಮಾಡಿಕೊಂಡು ನೀವು ಮಾರಾಟ ಮಾಡಿದಾಗ ಆ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ಗೆ ನೀವು ಮಾರಾಟ ಮಾಡಿದಾಗ ಯಾರೂ ನಿಮಗೆ ಏನು ತೊಂದರೆ ಕೊಡೋದಕ್ಕಾಗಲ್ಲ. ಒಂದು ವೇಳೆ ನೀವು ಮಾಡಿಲ್ಲ ಅಂತಲೇ ಅಂದ್ಕೊಳ್ಳೋಣ, ಯಾರೋ ಒಬ್ರು ಬಂದು ಕೇಳಿದ್ರು ಅಂತೇಳಿ ವಿತೌಟ್ ಪ್ರಿಸ್ಕ್ರಿಪ್ಷನ್ನು ನೀವು ಮಾರಾಟ ಮಾಡಿದ್ದೀರಿ ಅಂದರೆ ತುಂಬ ದೊಡ್ಡ ತಪ್ಪು. ಒಂದು ವೇಳೆ ಆ ಮಹಿಳೆ ಏನಾದರೂ ಸತ್ತೋದರೆ ಅಥವಾ ಅವ್ರ ಮನೆಯವ್ರು ಏನಾದರೂ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಟೆನ್ ಇಯರ್ಸ್ವರೆಗೂ ಇಂಪ್ರಿಸನ್ಮೆಂಟ್ ಇದೆ ಸರ್ ಎಮ್ ಟಿ ಪಿ ಆ್ಯಕ್ಟಲ್ಲಿ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಜಾಗರೂಕವಾಗಿ ವಿತೌಟ್ ಪ್ರಿಸ್ಕ್ರಿಪ್ಷನ್ ಇಲ್ದಲೇ ಈ ಅಬಾರ್ಷನ್ ಕಿಟ್ಸ್ನ ಮಾರಬೇಡಿ. ಈಗ ನಮ್ಮ ಮನೆಯಲ್ಲೇ ಆಗಲಿ ಯಾರೇ ಆಗಲಿ ಒಂದು ಮಗು ಬರ್ತಾ ಇದೆ ಅಂದರೆ ಒಂದು ಖುಷಿ ವಾತಾವರಣ. ಸೊ ಇಂಥ ಪರಿಸ್ಥಿತಿನಲ್ಲಿ ನಾವು ಯಾರೋ ಒಬ್ಬರು ಬಂದು ಅದನ್ನು ಗರ್ಭಪಾತ ಮಾಡಿಸ್ಕೋತೀವಿ ಅಂತೇಳಿ ವಿತೌಟ್ ಎನಿ ಪ್ರಿಸ್ಕ್ರಿಪ್ಷನ್ ನಿಮ್ಮ ಹತ್ರ ಬಂದು ಕೇಳಿದ ತಕ್ಷಣ ನೀವು ಮಾರಾಟ ಮಾಡಿದ್ರೆ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಲಾರ್ದಲ್ಲ. ಇನ್ ಕೇಸ್ ನೈನ್ ವೀಕ್ಸ್ ಆಗೋಗಿದೆ, ವಿದಿನ್ ಟ್ವೆಲ್ ವೀಕ್ಸ್ವರೆಗೂ ಆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷ್ನರು ಇರಲೇಬೇಕು. ಟ್ವೆಂಟಿ ವೀಕ್ಸ್ ಆದ ನಂತರ ಒಬ್ಬ ಮೆಡಿಕಲ್ ಪ್ರಾಕ್ಟೀಷ್ನರ್ ಅಂತೂ ಪ್ರೆಸೆನ್ಸ್ ಇರಲೇಬೇಕು, ಅವ್ರ ಪ್ರೆಸೆನ್ಸಲ್ಲೇ ಅಬಾರ್ಷನ್ ಆಗಬೇಕು, ಅದಟ್ಟು ಇನ್ the certified ಸೆಂಟ್ರಲ್ಲಿ. ಅಬೌಟ್ ಟ್ವೆಂಟಿ ಫೋರ್ ವೀಕ್ಸ್ ಆದರೆ ಇಬ್ಬರು ಡಾಕ್ಟರ್ಸು ಸೈನ್ ಮಾಡಬೇಕು ಅದಕ್ಕೆ, ಆ ಡಾಕ್ಯುಮೆಂಟಿಗೆ. ಅಬಾರ್ಷನ್ ಪರ್ಫಾರ್ಮ್ ಮಾಡಿದ್ದೀವಿ, what is the reason ಅಂತ they should substantiate that abortion. Twenty four four weeks ಆದ ನಂತರನೂ ಆಪ್ಷನ್ ಇದೆ. ಅದಕ್ಕೇನೆಂದರೆ ಸ್ಟೇಟ್ ಬೋರ್ಡ್ದು ಪರ್ಮಿಷನ್ ತೊಗೋಬೇಕಾಗುತ್ತೆ ಸರ್ ಅಂತ ಅಬಾರ್ಷನ್ಸ್ ಮಾಡಬೇಕಾದ್ರೆ. ಇದು ಒಂದು ಆ್ಯಂಗಲ್ ಆದರೆ, ಇದು ವಯಸ್ಕರಿಗೆ ಸಂಬಂಧಪಟ್ಟಿರೋ ಒಂದು ಆ್ಯಂಗಲ್ ಆದರೆ, ಹದಿನೆಂಟು ವರ್ಷ ಕೆಳಗಿನ ಮಕ್ಕಳು ಹೆಣ್ಮಕ್ಳಿಗೆ ಅಬಾರ್ಷನ್ ಮಾಡಿದ್ರೆ ಪೋಕ್ಸೋ ಕಾಯ್ದೆ ಅಂತ ಇದೆ sir, prevention of child sexual abuse ಅಂತೇಳ್ಬಿಟ್ಟು. ಈ ಪೋಕ್ಸೋ ಕಾಯ್ದೆನಲ್ಲೂ ಸಹ ಯಾರು ಆ ಪ್ರೆಗ್ನೆನ್ಸಿಗೆ ಸಹಕಾರಿ ಸಹಕಾರ ಮಾಡಿರ್ತಾರಲ್ಲ ಅವ್ರ ಮೇಲೂ ಸಹ ಕೇಸ್ ಹಾಕ್ಬೋದಾಗಿದೆ. ಯಾರು ಹಾಕ್ಬೋದು? ಮನೆಯವರಾದರೂ ಹಾಕ್ಬೋದು, ಅಥವಾ ಓನ್ ಯಾರು ಅಫೆಕ್ಟೆಡ್ ಚೈಲ್ಡ್ ಇರುತ್ತೆ ಅಫೆಕ್ಟೆಡ್ ಚೈಲ್ಡ್ ಸಹ ತಮ್ಮ ಮೇಲೆ, ಅಥವಾ ಯಾರು ಮಾರಾಟ ಮಾಡಿರ್ತಾರೆ ಅವ್ರ ಮೇಲೆ ಕೇಸ್ ಹಾಕ್ಬೋದಾಗಿದೆ. ಇಷ್ಟೆಲ್ಲ ರಿಸ್ಕ್ ಇರುವಂಥ ಟೈಮಲ್ಲಿ ನೀವು ಬೇರೆ ಈ ಥರ ಒಂದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ಮಾರ್ದಂಗೆ ಅಥವಾ ಬೇರೆ ಇನ್ಯಾವುದೋ ಒಂದು ಔಷಧನ ಒ ಟಿ ಸಿ ಪ್ರಾಡಕ್ಟ್ನ without valid prescription O T C products ಏನಿದ್ದಾವೆ ಅದನ್ನು ಸೇಲ್ ಮಾಡ್ದಂಗೆ ಇದನ್ನು ಸೇಲ್ ಮಾಡಿದ್ರೆ ತಾವು ಒಂದು ಸಮಸ್ಯೆನ ಇನ್ವೈಟ್ ಮಾಡ್ಕೋತಾ ಇದ್ದೀರಾ ಅಂತ.
ದಯವಿಟ್ಟು ಇದ್ರ ಬಗ್ಗೆ ತಾವು ಕೂಡ ಹೆಚ್ಚಿನ ಗಮನ ವಹಿಸಬೇಕು. ಇದು ಸಮಾಜದ ಒಂದು ಹಿತದೃಷ್ಟಿ ಕಾಪಾಡೋ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಡಿಸಿಪ್ಲಿನ್ಡ್ ನೇಚರ್ನ ನಮ್ಮಲ್ಲಿ ಅಳವಡಿಸ್ಕೋಬೇಕಂತೇಳ್ಬಿಟ್ಟು ತಮ್ಗೆ ಹೇಳ್ತಾ ಈ ಒಂದು ಕಲಿಕಾ ಕಾರ್ಯಕ್ರಮನ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಮುಳಬಾಗಿಲು ಔಷಧ ವ್ಯಾಪಾರಸ್ಥರ ಸಂಘಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಲಾಖೆ ಪರವಾಗಿ ಇದೇ ರೀತಿ ಹೆಚ್ಚಿನ ನಿರಂತರ ಕಾರ್ಯಕ್ರಮಗಳನ್ನು, ಕಲಿಕಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಏನಿದೆ ಆ್ಯಕ್ಚುಲಾಗಿ ಪ್ರಾವಿಷನ್ಸ್ ಆಫ್ ಲಾ ತಾವು ತಿಳ್ಕೊಂಡ್ರೆ ನೀವು ತಪ್ಪು ಮಾಡೋ ಚಾನ್ಸಸ್ಸು ಕಡಿಮೆ ಇರ್ತವೆ. ಸೊ ಪ್ರಾವಿಷನ್ಸ್ ಆಫ್ ಲಾ ತಿಳ್ಕೊಳ್ಳಾರ್ದಲ್ಲೇ ನೀವು ಏನೋ ಒಂದು ಮಾಡ್ತಾ ಇರ್ತೀರ. ಇವಾಗ ಎಮ್ ಟಿ ಪಿ ಕಿಟ್, ಹೌದು ಮೇಡಮ್ ನಾನು ಲೈಸೆನ್ಸ್ ಡೀಲರಿಂದನೇ ಪರ್ಚೇಸ್ ಮಾಡ್ತಾ ಇದ್ದೀನಿ, ನಾನು ಸೇಲ್ ಬಿಲ್ ಹಾಕ್ತಾ ಇದ್ದೀನಿ, ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡೇ ಸೇಲ್ ಮಾಡ್ತಾ ಇದ್ದೀನಿ, ನಾನು ಎಲ್ಲ ಡೀಟೇಲ್ಸು ಮೇಂಟೈನ್ ಮಾಡಿದ್ದೀನಿ. ಹೌದು, ಎಲ್ಲ ಡೀಟೇಲ್ಸ್ ಮೇಂಟೈನ್ ಮಾಡಿದ್ದೀರಾ, ಬಟ್ ಆದರೆ ಅದು ಬೇರೆ ಆ್ಯಕ್ಟ್ ಜೊತೆನೂ ಸಹ ಲಿಂಕ್ಡ್ ಇರೋದ್ರಿಂದ ಆ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಅದ್ರ ಪ್ರಾವಿಷನ್ಸು ಕೂಡ ತಾವು ತಿಳ್ಕೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ. ಸೊ ಹಂಗಾಗಿ ದಯವಿಟ್ಟು ನೀವು ಏನು ಮಾರಾಟ ಮಾಡ್ತಿದ್ದೀರಾ ಆ ಔಷಧಗಳ ಬಗ್ಗೆ ಕಾನೂನಿನ ಅರಿವು ತುಂಬ ಅಗತ್ಯ ಇರುತ್ತೆ. ಅದನ್ನು ತಿಳ್ಕೊಂಡು ಮಾರಾಟ ಮಾಡಿ ಮತ್ತು ಎಲ್ಲರೂ ಸೇಫಾಗಿ ಬಿಸ್ನೆಸ್ ಮಾಡಿ. Thank you.
ಸಮಾರಂಭಗಳು ನಡೀತಾನೆ ಇರ್ತವೆ. ನೀವೆಲ್ಲ ನಿಮ್ಮ ಅಂಗಡಿ ಬಾಗ್ಲಾಕೊಂಡು ಬಂದಿರೋದು, you should learn something. ಅದು ನಿರಂತರ ಕಲಿಕಾ ಕಾರ್ಯಕ್ರಮ ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ. ಈಗ ನಮ್ಮ ಸದ್ಯಕ್ಕೆ we will close this program and will start with ಇದು ಎಜುಕೇಷನ್ ಪ್ರೋಗ್ರಾಮ್, ಆಯಿತಾ?